ನಮಸ್ಕಾರ. ಪಂಜಾಬ್ ವಿರುದ್ಧದ ಮಹತ್ವದ ಪಂದ್ಯಕ್ಕೆ ಹೀಗಿರಲಿದೆ ನೋಡಿ ಆರ್ಸಿಬಿ ತಂಡದ ಹೊಸ ಪ್ಲೇಯಿಂಗ್ ಲೆವೆನ್. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ PBKS ವಿರುದ್ಧದ ಪಂದ್ಯಕ್ಕೆ ಆರ್ಸಿಬಿ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿರಲಿದೆ ಮತ್ತು ಪಿಚ್ ರಿಪೋರ್ಟ್ ಕತೆ ಏನ್ ಹೇಳುತ್ತೆ ಹಾಗೂ ಉಭಯ ತಂಡಗಳ I P L head to head ದಾಖಲೆ ಯಾವ ರೀತಿಯಾಗಿದೆ, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ನಡುವಿನ ಬ್ಯಾಟಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಚಿನ್ನಸ್ವಾಮಿ ಗ್ರೌಂಡ್ ನಲ್ಲಿ ಮುಖಾಮುಖಿಯಾಗುತ್ತಿರುವ ಉಭಯ ತಂಡಗಳ ಫೈಟ್ ಭಾರಿ ಕ್ಯೂರಿಯಾಸಿಟಿಯನ್ನ ಹುಟ್ಟುಹಾಕಿದೆ. ತವರಿನಲ್ಲಿ ಆಡ್ತಿರೋ ಮೂರನೇ ಪಂದ್ಯವನ್ನಾದರೂ ಗೆಲ್ಲೋಕೆ ಪಣ ತೊಟ್ಟಿರುವ ಆರ್ಸಿಬಿಗೆ ಪಂಜಾಬ್ ಕಿಂಗ್ಸ್ ಎದುರು ಟಫ್ ಟಾಸ್ಕ್ ಎದುರಾಗಲಿದೆ. ಬಲಿಷ್ಠ ತಂಡವಾಗಿ ಗುರುತಿಸಿಕೊಂಡಿರುವ ಪಂಜಾಬ್ಗೆ ಪಂಚ್ ಕೊಡಬೇಕಾದ್ರೆ ಆರ್ಸಿಬಿ ಇಂದಿನ ಪಂದ್ಯದಲ್ಲಿ ಅದ್ಭುತ ಕ್ರಿಕೆಟ್ ಆಡಬೇಕಾಗಿದೆ. ಇನ್ನು ಅಂತ ಪಂಜಾಬ್ ಕಿಂಗ್ಸ್ ತಂಡ ಆನ್ ಪೇಪರ್ ನಲ್ಲಿ ತುಂಬಾ ಬಲಿಷ್ಠವಾಗಿ ಕಾಣಿಸಿಕೊಳ್ಳುತ್ತಿದೆ. Young left hand batsman Priyansh Arya ಮೊದಲ ಬಾಲಿನಿಂದಲೇ ಬೌಲರ್ಗಳ ಮೇಲೆ ದಂಡಯಾತ್ರೆ ನಡೆಸುತ್ತಾರೆ. ಪ್ರಭ್ಸಿಮ್ರನ್ ಸಿಂಗ್ ಪವರ್ ಪ್ಲೇನಲ್ಲಿ dangerous batsman. Fielder thirty yard circle ಒಳಗಿದ್ದಾಗ ನಿರಾಸವಾಗಿ boundary ಬಾರಿಸುವ ಚಾಣಾಕ್ಷ ಈ ಇಬ್ಬರಲ್ಲಿಯೂ ಇದೆ. ಇನ್ನು ಕ್ಯಾಪ್ಟನ್ Shreyas iyer ಪಂಜಾಬ್ ಕಿಂಗ್ಸ್ ತಂಡದ ಮಿಡಲ್ ಆರ್ಡರ್ನ ಪವರ್. ಓಪನರ್ಸ್ ಫೇಲ್ ಆದರೂ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿಯುವ ಶ್ರೇಯಸ್ ತಂಡಕ್ಕೆ ಆಸರೆಯಾಗ್ತಾರೆ. ಹೀಗಾಗಿ ಆರ್ಸಿಬಿಯ ಪ್ಲೇಯರ್ ಈ ಮೂವರುಗಳ ಮೇಲೆ ಕಣ್ಣಿಟ್ಟಿದೆ. ಈ ತ್ರಿಮೂರ್ತಿಗಳೇ ಪಂಜಾಬ್ ಕಿಂಗ್ಸ್ ತಂಡದ ಬ್ಯಾಟಿಂಗ್ ಶಕ್ತಿ ಅನ್ನೋದು ಓಪನ್ ಸೀಕ್ರೆಟ್. ಈ ತ್ರಿಮೂರ್ತಿಗಳ ಆಟಕ್ಕೆ ಬ್ರೇಕ್ ಹಾಕುವ ಜವಾಬ್ದಾರಿ ಇದೀಗ ಆರ್ಸಿಬಿಯ ತ್ರಿವಳಿಗಳ ಮುಂದಿದೆ. ಪವರ್ ಪ್ಲೇನಲ್ಲೇ Aussies gun Josh Hazlewood, swing master Bhuvneshwar Kumar, Yash Dayal master plan ರೂಪಿಸಿ ಇವರನ್ನ ಖೆಡ್ಡಾಗೆ ಬೀಳಿಸಬೇಕಾಗಿದೆ ಸ್ನೇಹಿತರೆ. ಅದರಲ್ಲಿಯೂ Josh Hazelwood ಪವರ್ ಪ್ಲೇನಲ್ಲಿ ಅವರು ಮೂರು ಓವರ್ ಬೌಲಿಂಗ್ ಮಾಡಲೇಬೇಕು. And at the same time Bhuvneshwar Kumar ಒಂದೆರಡು ಓವರ್ ಬೌಲಿಂಗ್ ಮಾಡಿಬಿಟ್ಟು ಆ ಪವರ್ ಪ್ಲೇನಲ್ಲಿ ಪಂಜಾಬ್ ತಂಡದ ಬ್ಯಾಟಿಂಗ್ಗೆ ಟ್ರಬಲ್ ನೀಡಬಹುದು ಸ್ನೇಹಿತರೆ. ಇನ್ನು ಆರ್ಸಿಬಿ ತಂಡದ ಎಕ್ಸ್ಗಳು ಆರ್ಸಿಬಿ ತಂಡಕ್ಕೆ ಕಂಟಕವಾಗಬಹುದು. ಅದರಲ್ಲಿಯೂ Yuzvendra Chahal, Glenn Maxwell R C B ತಂಡಕ್ಕೆ ಟ್ರಬಲ್ ನೀಡಬಹುದು ಸ್ನೇಹಿತರೆ. ಇವರನ್ನ ನೆಗೋಷಿಯೇಟ್ ಮಾಡಿದ್ರೆ ಆರ್ಸಿಬಿ ತಂಡ ಈ ಪಂದ್ಯ ಗೆಲ್ಲಲಿದೆ. ಇನ್ನು ಉಭಯ ತಂಡಗಳು ಇಲ್ಲಿವರೆಗೂ ಐಪಿಎಲ್ ನಲ್ಲಿ ಮೂವತ್ಮೂರು ಪಂದ್ಯಗಳಲ್ಲಿ ಮುಖಾಮುಖಿಯಾಗಿವೆ. ಈ ವೇಳೆ ಹದಿನೇಳು ಬಾರಿ ಪಂಜಾಬ್ ಗೆದ್ದಿದ್ದರೆ ಹದಿನಾರು ಬಾರಿ ಆರ್ಸಿಬಿ ಗೆಲುವು ದಾಖಲಿಸಿದೆ. ಇದರೊಂದಿಗೆ ನೆಕ್ ಟು ನೆಕ್ ಫೈಟ್ ಅನ್ನ ನಿರೀಕ್ಷಿಸಬಹುದಾಗಿದೆ ಈ ಪಂದ್ಯದಲ್ಲಿ. ಇನ್ನಿಲ್ಲಿ ಟಾಸ್ ಕ್ರೂಷಿಯಲ್ ಆಗುತ್ತಾ ಅಂತ ಕೇಳಿದ್ರೆ ಹೌದು, ಖಂಡಿತ ಇಲ್ಲಿ ಟಾಸ್ ಕ್ರೂಷಿಯಲ್ ಆಗಬಹುದು. ಕಳೆದ ಎರಡು ಪಂದ್ಯಗಳಲ್ಲಿ ಆರ್ಸಿಬಿ ಟಾಸ್ ಸೋತಿತ್ತು, ಬಹುಶಃ ಅದೇ ತಂಡದ ಸೋಲಿಗೆ ರೀಸನ್ ಅಂತಾನು ಹೇಳ್ಬೋದು. ಹೀಗಾಗಿ ಇಲ್ಲಿ ಟಾಸ್ ಕ್ರೂಷಿಯಲ್ ಆಗ್ಬೋದು. ಅಂಡ್ ಟಾಸ್ ಗೆದ್ದವರು ಆಸ್ ಯೂಶುವಲ್ ಚೇಸ್ ಮಾಡ್ತಾರೆ. ಅಂಡ್ ಚೇಸ್ ಅಂತ ಬಂದಾಗ Virat kohli ರೋಲ್ ತುಂಬಾನೇ ಕ್ರೂಷಿಯಲ್ ಆಗಬಹುದು. ಅಂಡ್ ಈ ಒಂದು ಪಿಚ್ ನಲ್ಲಿ one eighty and one seventies tough target ಅಂತ ನನ್ಗನ್ಸ್ತಾ ಇದೆ ಸ್ನೇಹಿತರೆ. ಇದನ್ನ ಬಿಟ್ಟರೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಅಂತಹದ್ದೇನು ದೊಡ್ಡ ಬದಲಾವಣೆ ಕಂಡು ಬರುವುದಿಲ್ಲ. ಕಳೆದ ಪಂದ್ಯದಲ್ಲಿ ಕಣಕ್ಕಿಳಿದ ಲೆವೆನ್ ಅನ್ನೇ ಇಲ್ಲಿ ಕೂಡ ಆಡಿಸುವ ಸಾಧ್ಯತೆ ದಟ್ಟವಾಗಿದೆ ಸ್ನೇಹಿತರೆ. ಯಾಕಂದ್ರೆ ವಿನ್ನಿಂಗ್ ಕಾಂಬಿನೇಷನ್ ಒಂದಿಗೆ ಆರ್ ಸಿ ಬಿ ಕಣಕ್ಕಿಳಿಯುವುದು ಸೂಕ್ತ ಅಂತಾನೆ ಹೇಳ್ಬೋದು. ಹೀಗಾಗಿ ಆರ್ ಸಿ ಬಿ ತಂಡ ಸೇಮ್ ಲೆವೆನ್ ನೊಂದಿಗೆ ಕಣಕ್ಕಿಳಿಯಲಿದೆ. ಅಂಡ್ ಅತ್ತ ಪಂಜಾಬ್ ತಂಡ ಯಾವುದೇ ಬದಲಾವಣೆಗಳನ್ನ ಕೂಡ ಆ ಟೀಮ್ ಕೂಡ ಮಾಡ್ಕೊಳ್ಳೋದಿಲ್ಲ. Arshdeep Singh, Marco Jansen ಕೂಡ ಅದ್ಭುತ ಬೌಲಿಂಗ್ ಸ್ಪೆಲ್ಗಳನ್ನ ಹಾಕ್ತಾ ಇದ್ದಾರೆ. ಅವರ ವಿರುದ್ಧ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಒಟ್ನಲ್ಲಿ ಇಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ಹೈ ವೋಲ್ಟೇಜ್ ಪಂದ್ಯ ಕಾದಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.